ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಫುಡ್ನ ಅಂತ ಅನ್ಕೊಂತೀನಿ.
ಬರ್ತಾನಪ್ಪ ಪಾಪು, ಇಲ್ಲೇ ಬರ್ತಾನೆ. ಈ ಕಡೆ ತಿರುಗು. ಕತ್ರಗುಪ್ಪೆ ನಿಯರ್ ಬರುತ್ತೆ ಇದು. ಶ್ರೀ ಮಾತಾ ಚಿಕನ್ ಕಬಾಬ್ ಸೆಂಟರ್ ಅಂತ ಹಾಕಿರ್ತೀನಿ, ನೋಡಿ ಹೇಗಿರುತ್ತೆ ಇದ್ರ ಮೆನು ಅಂತ. ತುಂಬಾನೇ ಚೆನ್ನಾಗಿತ್ತು ಫುಡ್ ಮಾತ್ರ. Hi hello guys, welcome back to my channel. ಇವತ್ತು ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೇ ಗೈಸ್. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ. ಇವತ್ತು ಸೆಕೆಂಡ್ ಸ್ಯಾಟರ್ಡೇ ರಜಾ ಇತ್ತು, ಮನೇಲಿ ಮಲ್ಕೊಂಡಿದ್ದೆ ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೆ ಗೈಸ್. ನಮ್ಮ ಮನೆಯವರು ಯೂಟ್ಯೂಬಲ್ಲಿ ನಮ್ಮ ಮನೆಯವರು ಯೂಟ್ಯೂಬಲ್ಲಿ ಒಂದು ಯೂಟ್ಯೂಬಲ್ಲಿ ಅವ್ರಿಗೇನು ಕೆಲಸ ಅಂದರೆ ಯೂಟ್ಯೂಬಲ್ಲಿ ಬರೀ ಸ್ಕ್ರೋಲ್ ಮಾಡೋದು. ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ ಜಾಸ್ತಿ ಅವರು, ಯೂಟ್ಯೂಬ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಯೂಟ್ಯೂಬಲ್ಲಿ ಶಾರ್ಟ್ಸ್ ಸ್ಕ್ರೋಲ್ ಮಾಡ್ತಾ ಇರ್ತಾರೆ. ಬರೀ ಅವ್ರ ಶಾರ್ಟ್ಸಲ್ಲಿ ಏನಿರುತ್ತೆ ಅಂದರೆ ಬರೀ ತಿನ್ನೋದೇ ಇರುತ್ತೆ. ಹಾಗೆ ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಅವ್ರಿಗೆ ಒಂದು ಹಂಗೆ ಫುಡ್ ಬ್ಲಾಗರ್ ಇರ್ತಾರಲ್ವಾ, ಅವರು ಒಂದು ವ್ಲಾಗ್ ವಿಡಿಯೋ ಮಾಡಿದ್ದಾರೆ, ಫುಡ್ ವ್ಲಾಗ್ದು. ಅದು ತುಂಬ ಇಷ್ಟ ಆಯ್ತಂತೆ, ತಿನ್ಬೇಕು ಅನ್ಸ್ತಂತೆ. ಅದಕ್ಕೆ ಇವತ್ತು ಅಲ್ಲಿಗೆ ಹೋಗ್ತಾ ಇದೀವಿ ಗೈಸ್. ಹಾಗೆ ನಾನು ಯಾಕೆ ಒಂದು ವ್ಲಾಗ್ ಮಾಡಬಾರ್ದು ಅಂತ ನನಗೂ ಅನಿಸ್ತು, ಹಾಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಫುಡ್ ಬಗ್ಗೆ ಇರುತ್ತೆ, ನೋಡ್ತೀನಿ. ಅಲ್ಲಿ ಹೋಗಿ ನಾವು ತಿಂತೀವಿ, ಯಾವ ಹೋಟೆಲು ಏನು ಅನ್ನೋದನ್ನ ಕಂಪ್ಲೀಟಾಗಿ ನಿಮಗೂ ತಿಳಿಸ್ತೀವಿ. ಅಕಸ್ಮಾತ್ ಹಂಡ್ರೆಡ್ ಪರ್ಸೆಂಟ್ ಇರೋದನ್ನೇ ಹೇಳೋಣ ಚಿನ್ನಿ, ಇರೋದನ್ನೇ ಹೇಳೋಣ, ಇರೋದೇ ಹೇಳ್ತೀವಿ ಏನು ಅಂತ, ಚೆನ್ನಾಗಿತ್ತಾ ಚೆನ್ನಾಗಿರ್ಲಿಲ್ವಾ ಅಂತ ನೋಡೋಣ ಗೈಸ್. ಬನ್ನಿ ಹೋಗೋಣ. ಇವತ್ತು ಸ್ಯಾಟರ್ಡೆ ಆದರೆ ನಾವು ತಿಂತೀವಿ, ಕೆಲವೊಬ್ಬೊಬ್ರು ತಿನ್ನಲ್ಲ, ನಾವು ತಿಂತೀವಿ ಸ್ಯಾಟರ್ಡೆ. ಓಕೆ ಗೈಸ್, ಬನ್ನಿ ಹೋಗುವ. ರಜಾಪ ಹ್ಞೂ ಬರ್ತಾನಪ್ಪ ಪಾಪು, ಇಲ್ಲೇ ಬರ್ತಾನೆ.
ನಮ್ಮಪ್ಪ ಹೋಯ್ತಾ ಇರ್ತೈತೆ. ಹೆಲ್ಮೆಟ್ ಹಾಕೊಂಡು ಗ್ಲಾಸ್ ಹಾಕೊಳಕಲ್ವಲ್ಲ?
ಓ, ಅದಕ್ಕೆ ನಿಮ್ ಕ್ಲಾಸ್ ಹಾಕೋಬೇಕು ಇವಾಗ ಫಸ್ಟ್.
ಹಾ.
ಓಕೆ ಗೈಸ್, ಇವಾಗ ಬಂದ್ವಿ ಹೆಲ್ಮೆಟ್ ಹಾಕೊಳ್ಳೋಣ ಅಂತ ನಮ್ಮ ಅತ್ತೆ ಮನೆಗೆ ಬಂದು ಹೆಲ್ಮೆಟ್ ಹಾಕೊಂಡು ನಮ್ಮನೆಯಿಂದ ನಮ್ಮ ಅತ್ತೆ ಮನೆಗೆ ಬಂದಿದ್ದು. ನಮ್ಮ ಅತ್ತೆ ಮನೆಯಿಂದ ಹೆಲ್ಮೆಟ್ ತಗೊಂಡು ಇವಾಗ ಹೆಲ್ಮೆಟ್ ಹಾಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಗೈಸ್. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ಕಡೆ ತಿರುಗು. ಇಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡು ಹೋಯ್ತಾ ಇದೀವಿ ಗೈಸ್. ಈಗ ಇವಾಗ ಹೊರಟ್ವಿ, ಹೆಲ್ಮೆಟ್ ಎಲ್ಲ ಹಾಕೊಂಡಿದೀವಿ, ಹೊರಡ್ತಾ ಇದೀವಿ. ಆನ್ the way. ಆ ಹೋಟ್ಲ್ ಹೆಸ್ರೇನು, ಆ ಹೋಟ್ಲ್ ಎಲ್ಲಿ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ, ಬನ್ನಿ ಹೋಗೋಣ. ಇವಾಗ ಸದ್ಯದಲ್ಲಿ ಯೂನಿವರ್ಸಿಟಿಲಿ ಇದೀವಿ.
ಬನ್ನಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾವು ಅಂತೂ ಇಂತೂ ರೀಚ್ ಆದ್ವಿ. ಇದು ಬಂದು ವಿದ್ಯಾಪೀಠ ಸರ್ಕಲ್ ಹತ್ರ ಇರೋದು. ನಿಯರ್ ಬೈ ಕತ್ರಗುಪ್ಪೆ ಆಗ ಬರುತ್ತೆ ಇದು ವಿದ್ಯಾಪೀಠ ಸರ್ಕಲ್ ಅಂತ. ಕತ್ರಗುಪ್ಪೆ ನಿಯರ್ ಬರುತ್ತೆ ಇದು ಶ್ರೀ ಮಾತಾ ಚಿಕನ್ ಕಬಾಬ್ ಸೆಂಟರ್ ಅಂತ. ನಾವು ಇದನ್ನು ಒಂದು ಫುಡ್ ಬ್ಲಾಗರ್ ಯೂಟ್ಯೂಬ್ ಚಾನಲಲ್ಲೇ ನೋಡಿದ್ದು. ಬೇಕಾದರೆ ನಾನು ಆ ಫುಡ್ ಬ್ಲಾಗರ್ ಯೂಟ್ಯೂಬ್ ಚಾನಲ್ ಅಂದರೆ ಲಿಂಕ್, ನಾವು ಯಾವ ವೀಡಿಯೋ ನೋಡಿ ಇದಕ್ಕೆ ಹೋಗಿದ್ವಿ ಅನ್ನೋದನ್ನ ನಿಮಗೆ ವೀಡಿಯೋನ ಲಿಂಕ್ ಹಾಕಿರ್ತೀನಿ, ನೋಡಿ ಹೇಗಿರುತ್ತೆ ಇದ್ರ ಮೆನು ಅಂತ. ತುಂಬಾ ಚೆನ್ನಾಗಿತ್ತು ಫುಡ್ ಮಾತ್ರ. ನನಗೂ ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಆಯಿತು. ನಿಮಗೆ ಕಂಪ್ಲೀಟಾಗಿ ವ್ಲಾಗ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಅಕಸ್ಮಾತ್ ನೀವು ನಿಯರ್ ಬೈ ಏನಾದರೂ ಇದ್ದರೆ ಹೋಗಿ ಖಂಡಿತ ಟೇಸ್ಟ್ ಮಾಡಿ ಅಂತ ಅಂದ್ಕೊತೀನಿ. ಮನೆ ಊಟ ಥರನೇ ಇತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೂ ನನಗೆ ಅವರೆಕಾಳು ಅಂದರೆ ತುಂಬಾ ಇಷ್ಟ. ಅವರೆಕಾಳು ಹಾಕಿ ಮಾಡಿರೋ ಸಾಂಬಾರು ಸಾಂಬಾರುಗಳಲ್ಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಂತೂ ತುಂಬಾ ಟೇಸ್ಟಿಯಾಗಿತ್ತು. I think ನೀವೇನಾದರೂ
ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಫುಡ್ನ ಅಂತ ಅನ್ಕೊಂತೀನಿ.
ನಾ ಹೇಳಿದ್ನಲ್ಲ, ಇದು ನಾನು ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾವು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡೇ ನಾವು ಹೋಗಿದ್ದು. ಯಾವ್ಯಾವ ಥರ ವೆರೈಟಿ ಇರುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನೆಲ್ಲ ಆಲ್ಮೋಸ್ಟು ಈ ತಮಿಳ್ನಾಡು ಸೈಡು ಆ ಸೈಡೆಲ್ಲ ಈ ಥರ ಇಟ್ಕೊಂಡು ನಮ್ಗೆ ಏನು ಬೇಕೋ ಸರ್ವ್ ಮಾಡಿಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ತಿನ್ಕೊಂಡು ಒಂಥರ ಹೋಗ್ತಾ ಇರೋದನ್ನ ನೋಡ್ತಾ ನೋಡಿ ನೋಡಿರ್ತೀನಿ. ನಮಗೂ ನಿಯರ್ ಬೈ ಕರ್ನಾಟಕದಲ್ಲಿ ಎಲ್ಲಿದೆ, ಬ್ಯಾಂಗ್ಳೂರಲ್ಲಿ ಎಲ್ಲಿದೆ ಅಂತ ನಾನು ನನ್ನ ಹಸ್ಬೆಂಡ್ ಸರ್ಚ್ ಮಾಡ್ತಾಯಿದ್ವಿ. ನೋಡಿದ್ರೆ ಅಲ್ಲೇ ಇತ್ತು. ಅವ್ರಿಗೂ ಆ ಥರ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗೆ ನಾವು ಕೂಡ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ತುಂಬ ಜನ ಇರ್ತಾರೆ ಮಾಮೂಲಿ ಟೈಮ್ಸಲ್ಲಿ. ನಮ್ಮ ನಾವು ಹೋದಾಗ ಅಷ್ಟೊಂದು ಜನ ಇರಲಿಲ್ಲ. ನಾವು ಬಂದು ಸ್ಯಾಟರ್ಡೆ ಹೋಗಿದ್ರಿಂದ ಸ್ವಲ್ಪ ಕಡಿಮೆ ಜನ ಇದ್ದರು. ನೋಡಿ ಕಂಪ್ಲೀಟ್ ವ್ಲಾಗ್ನ ಹೇಗಿತ್ತು, ಏನು ನಾವೇನೇನು ತಿಂದ್ವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಎಲ್ಲ ಚೆನ್ನಾಗಿತ್ತು ಗೈಸ್, ತುಂಬಾ ಚೆನ್ನಾಗಿತ್ತು. ನಾನು ನಮ್ಮ ಮನೆಯವರು ಪರೋಟ, ಮುದ್ದೆ, ಬೋಟಿ, ತಲೆ ಮಾಂಸ ಇದನ್ನೆಲ್ಲ ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನೀವು ನಾನು ವಿಡಿಯೋನ ಕಂಪ್ಲೀಟಾಗಿ ನಿಮಗೆ ಹೇಳಿದ್ದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ತೀನಿ ಅಂತ. ನೋಡಿ ಹೇಗಿತ್ತು ಅಂತ ಕಂಪ್ಲೀಟ್ ವ್ಲಾಗ್ ನೋಡಿ. ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇದು ತಲೆ ಮಾಂಸ ಮಾಡಿಲ್ವಾ? ಅದೇ ಯೂಟ್ಯೂಬ್ ನೋಡ್ಕೊಂಡೆ ಬಂದು.
ಹೆಲ್ಮೆಟ್ ಎಲ್ಲ ಎತ್ಕೊಂಡು ಹೋಗ್ತಾರೆ ಅಂತ. ಟೇಸ್ಟ್ ಚೆನ್ನಾಗಿದೆ. ಹೆಂಗೈತೆ ಮಧು? ಚೆನ್ನಾಯ್ತಲ್ಲ ಟೇಸ್ಟ್? ಮುದ್ದೆನೂ ಚೆನ್ನಾಗಿ, ಅಂದ್ರೆ ಮುದ್ದೆಗೆ ಈ ಸಾರು ಚೆನ್ನಾಗಿತ್ತು. ತಿನ್ನು, ಚೆನ್ನಾಗಿದೆ ಕಾಂಬಿನೇಷನು. ಬೋಟಿ ಟೇಸ್ಟ್ ನೋಡ್ದಾ? ತಿನ್ನೋಡು.
ಊಟದೆಲ್ಲ ವಿಡಿಯೋ ಮಾಡು.
ಚೆನ್ನಾಗಿತ್ತಲ್ಲ, ಮನೆ ಊಟ ಥರನೇ ಇದೆ.
ಹೌದು.
ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು ಗೈಸ್, ನಂಗಂತೂ ತುಂಬಾ ಇಷ್ಟ ಆಯಿತು. ಮನೆ ಊಟ ಥರನೇ ಇತ್ತು. ಮನೇಲಿ ನಾವು ನಾನ್ ವೆಜ್ ಮಾಡಿಕೊಂಡು, ಆದರೆ ಮನೇಲಂದರೆ ಎಲ್ಲ ವೆರೈಟಿ ಮಾಡ್ಕೊಂಡು ನಾವು ತಿನ್ನೋಕ್ಕಾಗಲ್ಲ. ಈ ರೀತಿ ಹೊರಗಡೆ ಹೋದಾಗ ನಾವೆಲ್ಲ ವೆರೈಟಿನೂ ಟ್ರೈ ಮಾಡ್ಬೋದು. ಅದರಲ್ಲೂ ಮನೆ ಊಟದ ಟೇಸ್ಟ್ ಇತ್ತು ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು ಅಂತ ಅಂದ್ಕೊತೀನಿ. ನಾವು ಹಾಗೆ ಊಟ ಎಲ್ಲ ಮಾಡಿಕೊಂಡು ಒಂದು ಗೋಲಿ ಸೋಡಾನ ಕುಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು, ಟ್ರೈ ಮಾಡ್ಬೋದು ಅಂತ ಅನ್ಕೊತೀನಿ ಗೈಸ್ ಎಲ್ಲರೂ ಊಟನ.
ಫೈನಲಿ ಮನೆ ಹತ್ರ ಬಂದ್ವಿ ಗೈಸ್.
ಇದೆ, ಎರಡು ನಿಮಿಷ ಕಾಣ್ಬೇಕು.
ಹಂಗಂತ ಕಾಗೆ ಆರ್ಸ್ಬಿಟ್ಟು ನನ್ನ ಕೈಲೇ ಇಟ್ಬಿಟ್ಟು ಲಗೇಜ್ ಎಲ್ಲ ನನಗೆ. ನಾನು ಏನಾದ್ರು ಹಿಂಗೆ ವಿಡಿಯೋ ಮಾಡಕ್ ಹೋದ್ರೆ ಸಾಕು, ಯಾರು ಹಾರ ನೋಡ್ಬಿಡ್ತಾ ಇರ್ತೀನಿ.
ಹೌದಾ?
ಅಂತೂ ಇಂತೂ ಇವಾಗ ಮನೆಗೆ ಬಂದ್ವಿ ಗಾಯ್ಸ್. ಮನೆ ಹತ್ರ ಬಂದ್ವಿ. ನನ್ನ ಮಗ ಅವ್ರ ಅಜ್ಜಿ ಮನೇಲಿ ಇರ್ತಾನೆ, ಕರ್ಕೊಂಡು ಮನೆಗೆ ಹೋಗ್ಬೇಕು. ಆ, ಊಟ ಚೆನ್ನಾಗಿತ್ತು ಗಾಯ್ಸ್, ಚೆನ್ನಾಗಿತ್ತು. ಚೆನ್ನಾಗಿತ್ತಲ್ಲ ಮುದ್ದು?
ಚೆನ್ನಾಗಿ.
ಚೆನ್ನಾಗಿತ್ತು. ಹೋಗ್ಬೋದು, ಟ್ರೈ ಮಾಡ್ಬೋದು ಎಲ್ರೂ. ಚೆನ್ನಾಗಿತ್ತು. ಚೆನ್ನಾಗೇ ಇಲ್ಲ, ತಿನ್ನೋಕ್ಕಾಗಲ್ಲ ಅನ್ನೋ ಥರ ಏನಿರಲಿಲ್ಲ, ಚೆನ್ನಾಗಿತ್ತು. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ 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 ಮಾಡ್ಬೋದು.
Bye bye.
Bye. Keep watching. Love you all.